ನಮಸ್ಕಾರ ಗಜಲ್ ಪ್ರಿಯರೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ನನ್ನ ಯೂಟ್ಯೂಬ್ ವಾಹಿನಿಯ ಗಜಲ್ಗಳ ಗುಚ್ಛದ ನಲವತ್ತೆಂಟನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಸಂಚಿಕೆಯಲ್ಲಿಯೂ ಕೂಡ ನಾನು ಖ್ಯಾತ ಉರ್ದು ಗಾಯಕಿ, ಗಜಲ್ಗಾರತಿ, ಚಿತ್ರ ನಟಿ, ಬದುಕಿನ ದುರಂತ ನಾಯಕಿ ಮೀನಾ ಕುಮಾರಿ ನಾದವರ ಗಜಲನ್ನು ತಮಗೆ ಅರ್ಪಿಸ್ತಾ ಇದ್ದೇನೆ. ಅದರ ಕನ್ನಡದಲ್ಲಿಯ ಭಾವಾಂತರ, ಅದೇ ಹಿನ್ನೆಲೆಯುಳ್ಳ ನನ್ನ ಕನ್ನಡ ಗಜಲನ್ನು ತಮ್ಮ ಮುಂದೆ ಈ ಮೂಲಕ ಇಡಲಿಕ್ಕೆ ನನಗೆ ಸಂತೋಷ ಅನ್ನಿಸ್ತಾ ಇದೆ. ನಾವು ಸಾಯುವುದನ್ನು ನೋಡಿ ನಾವು ಸಾಯುವುದನ್ನು ನೋಡಿ ಅಭ್ಯಾಸ ಎಲ್ಲರಿಗೂ ಆಗ್ತಾ ಹೋಗ್ತದೆ, ಎಲ್ಲರಿಗೂ ಆಗ್ತಾ ಹೋಗ್ತದೆ. ಬದುಕಿನಲ್ಲಿ ಕ್ಷಣ ಕ್ಷಣಕ್ಕೆ ಏನು ನಡೀತಿದೆ ಅದನ್ನು ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ನಾವೇನೋ ಊಹಿಸಿಕೊಂಡು ನಂಬಿಕೆಯಿಂದ ನಡಿತೇವೆ, ಪ್ರೇಮ ಮಾಡ್ತೇವೆ. ಆ ನಂಬಿಕೆಗೆ ಧಕ್ಕೆ ಉಂಟಾದಾಗ ನಾವು ಜರ್ಜರಿತರಾಗುತ್ತೇವೆ. ಅಂಥ ದುಃಖಗಳ ಭಾವನೆಯನ್ನು ಹೊತ್ತು ತಂದು ತಮ್ಮ ಗಜಲಿನ ಪ್ರತಿ ಶೇರಗಳ ಪಂಕ್ತಿಯಲ್ಲಿ ಮೀನಾ ಕುಮಾರಿಯವರು ತುಂಬಿರುವರು. ಅದನ್ನೇ ಈ ಮೂಲಕ ನಾನು ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಮೀನಾ ಕುಮಾರಿಯವರ ಗಜಲದ ತಿರುಳು ಹೀಗಿದೆ. ನಾವು ನಡೀತಾ ಇರುತ್ತೇವೆ, ಪ್ರೇಮ ಬೆಳೀತಾ ಇರುತ್ತದೆ. ನಾನು ಸಾಯುವುದನ್ನು ನೋಡಿ ಎಲ್ಲರಿಗೂ ಸಾವಿನ ಅಭ್ಯಾಸ ಆಗುವುದು. ಕಣ್ಣು ತುಟಿಗಳು ಕಣ್ಣೀರಿನಿಂದ ತೊಯ್ದಿವೆ, ಆದರೂ ಮಂದಸ್ಮಿತ ಬೀರುತ್ತಿವೆ. ನಿನ್ನ ಹೆಜ್ಜೆ ಸದ್ದಿನ ಗುಂಗಿನಲ್ಲಿಯೇ ಇದ್ದೆ, ಅದರಲ್ಲಿ ಹೆದರಿಕೆಯೂ ಇತ್ತು. ದೇಹ ಕಂಪಿಸುತ್ತಿದೆ, ಆದರೂ ದುಃಖ ನಿರಾಶೆ ಮಧ್ಯೆ ನಗುವಿನ ನೋವು ಇದೆ. ಒಂದೊಮ್ಮೆ ಎನ್ನ ದೃಷ್ಟಿಯಲ್ಲಿಯೇ ಸುಂದರವಾಗಿದ್ದೆ, ಯಾವುದೋ ದುಃಖದೊಂದಿಗೆ ಪ್ರೇಮ ಅಂಕುರಿಸುತ್ತಾ ಹೋಯಿತು. ಎನ್ನ ಚೂಪಾದ ಊರುಗಳೇ ಎನ್ನ ದೇಹವನ್ನು ಗಾಯಗೊಳಿಸಿವೆ. ನನ್ನನ್ನು ನಾನೇ ಪ್ರೀತಿಸುವ ಪ್ರೇಮ ಎಂಥದು ತಿಳಿಯದು, ಎಂಥದು ತಿಳಿಯದು.
ದುರಂತ ನಾಯಕಿ ಮೀನಾ ಕುಮಾರಿಯವರ ಈ ಗಜಲವು ಆರು ಶೇರುಗಳನ್ನು ಹೊಂದಿದೆ. ಮೊದಲನೇ ಶೇರ್ ಮತ್ಲ ಹೀಗೆ ಹೇಳ್ತಿದೆ: ಅಯಾದತ್ ಹೋತಿ ಜಾತಿ ಹೈ, ಅಯಾದತ್ ಹೋತಿ ಜಾತಿ ಹೈ, ಇಬಾದತ್ ಹೋತಿ ಜಾತಿ ಹೈ, ಅದಾಯತ್ ಹೋತಿ ಜಾತಿ ಹೈ, ಇಬಾದತ್ ಹೋತಿ ಜಾತಿ ಹೈ, ಮೇರೆ ಮರಣೆ ಕಿ ದೇಖೋ, ಮೇರೆ ಮರಣೆ ಕಿ ದೇಖೋ, ಸಬ್ಕೋ ಆದತ್ ಹೋತಿ ಜಾತಿ ಹೈ, ಮೇರೆ ಮರಣೆ ಕಿ ದೇಖೋ, ಸಬ್ಕೋ ಆದತ್ ಹೋತಿ ಜಾತಿ ಹೈ, ಸಬ್ಕೋ ಆದತ್ ಹೋತಿ ಜಾತಿ ಹೈ. ಇಲ್ಲಿ ಇಬಾದತ್, ಆದತ್ ಇವು ಕಾಫಿಯಾಗಿವೆ. ಹೋತಿ ಜಾತಿ ಹೈ, ಹೋತಿ ಜಾತಿ ಹೈ ಇದು ರದೀಫ್ ಆಗಿದೆ. ಇದೇ ಭಾವನೆಗಳಲ್ಲಿ ಕನ್ನಡದಲ್ಲಿ ನಾನು ಹೀಗೆ ಭಾವಾಂತರಿಸಿರುವೆ. ನಡೆ ಆಗುತ್ತಾ ಹೋಗ್ತದ, ನಡೆ ಆಗ್ತಾ ಹೋಗ್ತದ, ಭಕ್ತಿಯು ಆಗ್ತಾ ಹೋಗ್ತದ, ನಡೆ ಆಗ್ತಾ ಹೋಗ್ತದ, ಭಕ್ತಿಯೂ ಆಗ್ತಾ ಹೋಗ್ತದ, ನಾನು ಸಾಯುವುದನ್ನು ನೋಡಿ, ನಾನು ಸಾಯುವುದನ್ನು ನೋಡಿ, ಅಭ್ಯಾಸ ಎಲ್ಲರಿಗೂ ಆಗ್ತಾ ಹೋಗ್ತದ, ಅಭ್ಯಾಸ ಎಲ್ಲರಿಗೂ ಆಗ್ತಾ ಹೋಗ್ತದ. ಇಲ್ಲಿಯೂ ಭಕ್ತಿಯು ಎಲ್ಲರಿಗೂ ಇದು ಕಾಫಿಯಾಗಿದೆ, ಆಗ್ತಾ ಹೋಗ್ತದ, ಆಗ್ತಾ ಹೋಗ್ತದೆ, ಇದು ರದೀಫ್ ಆಗಿದೆ. ಗಜಲದ ಎರಡನೇ ಸೇರ್. ನಮೀಸಿ ಆಂಕ್ ಮೇ, ನಮೀಸಿ ಆಂಕ್ ಮೇ और होंठ भी भीग गए से हैं, नमी सी आंख में और होंठ भी भीगे हुए से हैं, होंठ भी भीगे हुए से हैं, ये भीगापन ही देखो, ये भीगापन ही देखो, मुस्कुराहट होती जाती है, मुस्कुराहट होती जाती है. ಭಾವನೆಗಳನ್ನು ಕನ್ನಡದಲ್ಲಿ: ತೊಯ್ದಂಥ ಕಣ್ಣುಗಳಲ್ಲಿ, ತೊಯ್ದಂಥ ಕಂಗಳಲ್ಲಿ ಮತ್ತು ತುಟಿಗಳು ತೊಯ್ದಂಗ ಇವೆ, ಮತ್ತು ತುಟಿಗಳು ತೊಯ್ದಂಗ ಇವೆ. ಈ ತೊಯ್ದತನವನ್ನೇ ನೋಡಿ, ಈ ತೊಯ್ದತನವನ್ನೇ ನೋಡಿ, ಮಂದಸ್ಮಿತವು ಆಗ್ತಾ ಹೋಗ್ತದ, ಮಂದಸ್ಮಿತವು ಆಗ್ತಾ ಹೋಗ್ತಿದೆ. ಕಾಫಿಯನ್ನು ಇಲ್ಲಿ ದಪ್ಪಾಕ್ಷರ ಅಂಡರ್ಲೈನ್ ಹಿಂದೆ ತೋರಿಸಿದ್ದೇನೆ. ಗಜಲದ ಮೂರನೇ ಸೇರ್. तेरे खुदाओं की आहट को, तेरे खुदाओं के आहट को है दिल ये ढूंढता हरदम, है दिल ये ढूंढता हरदम, हर एक आवाज पे, हर एक आवाज पे एक तरतराहट होती जाती है, एक तरतराहट होती जाती है.
ಅದೇ ಭಾವನೆಗಳನ್ನು ಕನ್ನಡದಲ್ಲಿ, ನಿನ್ನ ಹೆಜ್ಜೆಗಳ ಸದ್ದಿಗೆ, ನಿನ್ನ ಹೆಜ್ಜೆಗಳ ಸದ್ದಿಗೆ ಇದೇ ಮನಸ್ಸು ಪ್ರತಿ ಹೆಜ್ಜೆ ಹುಡುಕುವುದು, ಇದೇ ಮನಸ್ಸು ಪ್ರತಿ ಹೆಜ್ಜೆ ಹುಡುಕುವುದು. ಪ್ರತಿ ಧ್ವನಿಗೆ ಒಂದು ನಡುಕು ಆಗ್ತಾ ಹೋಗ್ತದ, ಪ್ರತಿ ಧ್ವನಿಗೆ ಒಂದು ನಡುಕು ಆಗ್ತಾ ಹೋಗ್ತದ, ಒಂದು ನಡುಕು ಆಗ್ತಾ ಹೋಗ್ತದ. ದುರಂತ ನಾಯಕಿ ಮೀನಾ ಕುಮಾರಿಯವರ ಗಜಲದ ನಾಲ್ಕನೇ ಸೇರ್. ये कैसी यास है, ये कैसी यास है, रोने के भी और मुस्कुराने की, रोने के भी और मुस्कुराने की. ये कैसी दर्द है, ये कैसी दर्द है, झुंझुनाहट होती जाती है, झुंझुनाहट होती जाती है. ಕನ್ನಡದಲ್ಲಿ ಇದಂತ ನಿರಾಶೆ ಇದೆ, ಇದೆಂಥ ನಿರಾಶೆ ಇದೆ ಅಳುವಾಗ ಮತ್ತು ನಸುನಕ್ಕಾಗ, ಇದಂಥ ನಿರಾಶೆ ಇದೆ ಅಳುವಾಗ ಮತ್ತು ನಸುನಕ್ಕಾಗ, ಇದೆಂಥ ನೋವಿದೆ ದೇಹ ಕಂಪನವೂ ಆಗ್ತಾ ಹೋಗ್ತದ, ಇದೆಂಥ ನೋವಿದೆ ದೇಹ ಕಂಪನವು ಆಗ್ತಾ ಹೋಗ್ತದ, ದೇಹ ಕಂಪನವು ಆಗ್ತಾ ಹೋಗ್ತದ. ಗಜಲದ ಐದನೇ ಸೇರ್. ಕಭಿ ತೋ खूबसूरत अपनी ही आंखों में ऐसे थे, कभी तो खूबसूरत अपनी ही आंखों में ऐसे थे, किसी गम खाने से गोया, किसी गम खाने से गोया मोहब्बत होती जाती है, गम खाने से गोया मोहब्बत होती जाती है, मोहब्बत होती जाती है. ಅದೇ ಭಾವನೆಗಳನ್ನು ಕನ್ನಡದಲ್ಲಿ, ಎನ್ನ ಕಣ್ಣುಗಳಲ್ಲಿಯೇ ಎಂದೊಮ್ಮೆ, ಎನ್ನ ಕಣ್ಣುಗಳಲ್ಲಿಯೇ ಎಂದೊಮ್ಮೆ ಆ ಸೌಂದರ್ಯವು ಹೀಗಿತ್ತು, ಆ ಸೌಂದರ್ಯವು ಹೀಗಿತ್ತು, ಯಾವುದೋ ದುಃಖಾಲಯದ ಜೊತೆಗೆ, ಯಾವುದೋ ದುಃಖಾಲಯದ ಜೊತೆಗೆ ಪ್ರೇಮವು ಆಗ್ತಾ ಹೋಗ್ತದ, ಪ್ರೇಮವು ಆಗ್ತಾ ಹೋಗ್ತದ. ದುರಂತ ನಾಯಕಿ ಮೀನಾ ಕುಮಾರಿ ಅವರ ಗಜಲವು ಆರು ಸೇರುಗಳನ್ನು ಹೊಂದಿದೆ. ಇದು ಆರನೇ ಸೇರು, ಅಂದ್ರೆ ಕೊನೆ ಸೇರು ಮತ್ತ ಹೀಗೆ ಹೇಳ್ತಿದೆ, ಖುದ್ ಹಿ ಕೋ ತೇಜ್ ನಾಖೂನೋं से, खुद ही को तेज नाखूनों से हाय नोचते हैं अब, हाय नोचते हैं अब, हमें अल्लाह खुद से, हमें अल्लाह खुद से कैसी उल्फत होती जाती है, हमें अल्लाह खुद से कैसी उल्फत होती जाती है, उल्फत होती जाती है.
ಇದೇ ಭಾವನೆಗಳನ್ನು ಕನ್ನಡದಲ್ಲಿ. ಎನ್ನ ಚೂಪಾದ ಉಗುರುಗಳು, ಎನ್ನ ಚೂಪಾದ ಉಗುರುಗಳು ಸ್ವಂತ ಸ್ವತಃ ಎನ್ನ ಕೆರೆದಿವೆ ಈಗ, ಎನ್ನ ಕೆರೆದಿವೆ ಈಗ. ಎನ್ನ ಚೂಪಾದ ಉಗುರುಗಳು ಸ್ವತಃ ಎನ್ನ ಕೆರೆದಿವೆ ಈಗ. ದೇವರೇ ನಮಗೆಂತ ನಮ್ಮೊಂದಿಗೆ, ದೇವರೇ ನಮಗೆಂತ ನಮ್ಮೊಂದಿಗೆ ಪ್ರೀತಿಯು ಆಗ್ತಾ ಹೋಗ್ತದ. ನಮ್ಮಂತೆ ನಮಗೆಂತ ನಮ್ಮೊಂದಿಗೆ ಪ್ರೀತಿ ಆಗ್ತಾ ಹೋಗ್ತದ, ನಮಗೆಂತ ನಮ್ಮೊಂದಿಗೆ ಪ್ರೀತಿ ಆಗ್ತಾ ಹೋಗ್ತದ, ಪ್ರೀತಿ ಆಗ್ತಾ ಹೋಗ್ತದ. ಗಜಲ್ ಪ್ರಿಯರೇ, ಇಲ್ಲಿವರೆಗೆ ಮೀನಾ ಕುಮಾರಿ ಅವರ ಗಜಲಿನ ಭಾವನೆಗಳನ್ನು ತಾವು ಅರ್ಥ ಮಾಡಿಕೊಂಡ್ರಿ. ಅದೇ ಹಿನ್ನೆಲೆಯಲ್ಲಿ ನನ್ನ ಅನುಭವಗಳ ಭಾವನೆಗಳ ಜೊತೆಗೆ ನನ್ನದೇ ಆದಂಥ ಕನ್ನಡ ಗಜಲನ್ನು ರಚಿಸಿರುವೆ. ಅದನ್ನೇ ತಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ನನ್ನ ಗಜಲದ ಮೊದಲನೇ ಸೇರು ಹೀಗೆ ಹೇಳ್ತಿದೆ, ಮತ್ಲ ಹೀಗೆ ಹೇಳ್ತಿದೆ. ಮಾಡಿ ಮಾಡಿ ಅಭ್ಯಾಸ ಆಯಿತು, ಮಾಡಿ ಮಾಡಿ ಅಭ್ಯಾಸ ಆಯಿತು, ನೋಡಿ ನೋಡಿ ಭಕ್ತಿಯೇ ಬೆಳೆಯಿತು, ನೋಡಿ ನೋಡಿ ಭಕ್ತಿಯೇ ಬೆಳೆಯಿತು. ಜನನ ಮರಣ ನೋಡಿ ನೋಡಿ, ಜನನ ಮರಣ ನೋಡಿ ನೋಡಿ, ಜೀವನದಲ್ಲಿ ಜಿಗುಪ್ಸೆ ಬೆಳೆಯಿತು, ಜೀವನದಲ್ಲಿ ಜಿಗುಪ್ಸೆ ಬೆಳೆಯಿತು. ಇಲ್ಲಿ ಭಕ್ತಿಯೇ ಜಿಗುಪ್ಸೆ ಏನಿದೆಯಲ್ಲ, ಇದು ಕಾಫಿಯ ಇದೆ, ಬೆಳೆಯಿತು ಬೆಳೆಯಿತು, ಇದು ರದೀಫ್ ಇದೆ. ನನ್ನ ಗಜಲದ ಎರಡನೇ ಸೇರ್, ಹಂಬಲಿಸುವ ತುಟಿಗಳು, ಹಂಬಲಿಸುವ ತುಟಿಗಳು ಹಾ ತೊರೆಯುವ ಕಂಗಳು, ಹಂಬಲಿಸುವ ತುಟಿಗಳು ಹಾ ತೊರೆಯುವ ಕಂಗಳು ತೊಯ್ದಿವೆ ತೊಯ್ದಿವೆ. ನಿಟ್ಟುಸಿರು ಅಳುವುಗಳ ಜೊತೆಗೆ, ನಿಟ್ಟುಸಿರು ಅಳುವುಗಳ ಜೊತೆ ಜೀವನದಲ್ಲಿ ಪ್ರೇಮವೇ ಬೆಳೆಯಿತು. ನಿಟ್ಟುಸಿರು ಅಳುವುಗಳ ಜೊತೆ ಜೀವನದಲ್ಲಿ ಪ್ರೇಮವೇ ಬೆಳೆಯಿತು, ಜೀವನದಲ್ಲಿ ಪ್ರೇಮವೇ ಬೆಳೆಯಿತು. ಮೂರನೇ ಸೇರ್ ಹೀಗಿದೆ. ಓಲೆಗಳಲ್ಲಿ ನಿನ್ನ ಮುಖ, ಓಲೆಗಳಲ್ಲಿ ನಿನ್ನ ಮುಖ, ಅಕ್ಷರಗಳಲ್ಲಿ ನಿನ್ನ ಧ್ವನಿ. ಓಲೆಗಳಲ್ಲಿ ನಿನ್ನ ಮುಖ, ಅಕ್ಷರಗಳಲ್ಲಿ ನಿನ್ನ ಧ್ವನಿ, ಪ್ರತಿ ಶಬ್ದಗಳಲ್ಲಿ ತೇಲಿ ಬರುವ, ಪ್ರತಿ ಶಬ್ದಗಳಲ್ಲಿ ತೇಲಿ ಬರುವ ಭಾವ ಸಂಬಂಧವೇ ಬೆಳೆಯಿತು, ಭಾವ ಸಂಬಂಧವೇ ಬೆಳೆಯಿತು, ಭಾವ ಸಂಬಂಧವೇ ಬೆಳೆಯಿತು. ಪ್ರಿಯರೇ, ಕೇಳಿ ನನ್ನ ಗಜಲದ ಇದು ನಾಲ್ಕನೇ ಸೇರ್. ಇದೆಂತ ನಡುಕು ಪ್ರತಿ ಭಾವನೆಯ ತಳಕು, ಇದೆಂತ ನಡುಕು ಪ್ರತಿ ಭಾವನೆಯ ತಳಕು, ಮಜುಗುರ ಮಜುಗುರ.
ಅಡೆತಡೆಗಳು ಅಡೆತಡೆಗಳು ಕಾಣಿಸಲು ಅಸ್ಥಿರತೆಯಲ್ಲೂ ನಿಷ್ಠೆಯೇ ಬೆಳೆಯಿತು. ಅಡೆತಡೆಗಳು ಕಾಣಲ್ ಕಾಣಿಸಲು ಅಸ್ಥಿರತೆಯಲ್ಲೂ ನಿಷ್ಠೆಯೇ ಬೆಳೆಯಿತು, ಅಸ್ಥಿರತೆಯಲ್ಲೂ ನಿಷ್ಠೆಯೇ ಬೆಳೆಯಿತು. ಮುಂದಿನ ಸರಿ ಹೇಳ್ತಿದೆ, ನಿನ್ನ ಕಂಗಳ ಸೌಂದರ್ಯ, ನಿನ್ನ ಕಂಗಳ ಸೌಂದರ್ಯ ಮುಖದ ಮೇಲಿನ ಮಂದಸ್ಮಿತ, ನಿನ್ನ ಕಂಗಳ ಸೌಂದರ್ಯ ಮುಖದ ಮೇಲಿನ ಮಂದಸ್ಮಿತ ಇಂದೆಲ್ಲಿ ಇಂದೆಲ್ಲಿ. ಆ ದಿನ ಕಳೆದಂತೆ ದುಃಖದ, ಆ ದಿನ ಕಳೆದಂತೆ ದುಃಖದ ಅಳುಕಿನ ಜೊತೆ, ಆ ದಿನ ಕಳೆದಂತೆ ದುಃಖದ ಅಳುಕಿನ ಜೊತೆ ನೆಂಟೆ ಬೆಳೆಯಿತು, ದುಃಖದ ಅಳುಕಿನ ಜೊತೆ ನೆಂಟೆ ಬೆಳೆಯಿತು, ನೆಂಟೆ ಬೆಳೆಯಿತು. ಗಜಲ್ ಪ್ರಿಯರೇ, ನನ್ನ ಗಜಲದ ಆರನೇ ಸೇರು. ಬಿರುಗಾಳಿ ಬೀಸಿತು, ಬಿರುಗಾಳಿ ಬೀಸಿತು ನಂಬಿಕೆ ವೃಕ್ಷ ಸ್ತಬ್ಧ, ಬಿರುಗಾಳಿ ಬೀಸಿತು ನಂಬಿಕೆ ವೃಕ್ಷ ಸ್ತಬ್ಧ, ಗೆಲುವಿನ ಆಸೆ, ಗೆಲುವಿನ ಆಸೆ. ಕಾಲನ ಕ್ರೌರ್ಯ ಜೊತೆ ಆತ್ಮಗಳು, ಕಾಲನ ಕ್ರೌರ್ಯ ಜೊತೆ ಆತ್ಮಗಳು, ಅಗಲದ ನಂಬಿಕೆಯೇ ಬೆಳೆಯಿತು, ಅಗಲದ ನಂಬಿಕೆಯೇ ಬೆಳೆಯಿತು. ನನ್ನ ಗಜಲದ ಕೊನೆಯ ಸೇರ್ ಮಕ್ತಾ ಹೀಗೆ ಹೇಳ್ತಿದೆ, ದೇಹಗಳು ಬೇರ್ಪಟ್ಟರು ಆತ್ಮಗಳು ಬೇರ್ಪಡವು, ದೇಹಗಳು ಬೇರ್ಪಟ್ಟರೂ ಆತ್ಮಗಳು ಬೇರ್ಪಡವು, ನಿಜ ಪ್ರೇಮ ನಿಜ ಪ್ರೇಮ ಅರ್ಜುನ, ದೇವರೇ ನಮ್ಮನ್ನು ದೇವರೇ ನಮ್ಮನ್ನು ಪುನಃ ಕೂಡಿಸುವ ವಿಶ್ವಾಸವೇ ಬೆಳೆಯಿತು, ಪುನಃ ಕೂಡಿಸುವ ವಿಶ್ವಾಸವೇ ಬೆಳೆಯಿತು, ವಿಶ್ವಾಸವೇ ಬೆಳೆಯಿತು. ಗಜಲ್ ಪ್ರಿಯರೇ, ಇಲ್ಲಿವರೆಗೆ ಖ್ಯಾತ ನಟಿ ದುರಂತ ನಾಯಕಿ ಮೀನಾ ಕುಮಾರಿಯವರ ಭಾವನೆಗಳ ತುಂಬಿದಂತಹ ಭಾವನಾಯುಕ್ತ ಗಜಲನ್ನು ತಾವು ಕೇಳಿದ್ದೀರಿ. ಅದರ ಭಾವಾರ್ಥ, ಅದೇ ಹಿನ್ನೆಲೆಯಲ್ಲಿ ನಾನು ರಚಿಸಿ ಹಂಚಿಕೊಂಡಂಥ ಗಜಲನ್ನು ಕೂಡ ತಾವು ಆಸ್ವಾದಿಸಿದ್ದೀರಿ. ನನಗನಿಸ್ತದ ಈ ನನ್ನ ಈ ಎಲ್ಲ ಗಜಲಗಳು ತಮ್ಮ ಮನವನ್ನು ಮುಟ್ಟಿರಬೇಕು, ಮನಕ್ಕೆ ಸ್ಪಂದಿಸಿರಬೇಕಂತ ನನಗನಿಸ್ತಿದೆ. ದಯವಿಟ್ಟು ಈ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಅದನ್ನು ಇನ್ನೊಬ್ಬರ ಜೊತೆಗೆ ಹಂಚಿಕೊಳ್ಳಿ, ಶೇರ್ ಮಾಡಿ, ಅದರ ಮೇಲೆ ನಿಮ್ಮದೇ ಆದಂತಹ ಟಿಪ್ಪಣಿಗಳನ್ನು ಕೊಡಿ, ಕಮೆಂಟ್ ಮಾಡಿ. ಈ ವಾಹಿನಿಯನ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರನ್ನು ಗಜಲ್ ಮತ್ತು ಸಾಹಿತ್ಯದಲ್ಲಿ ಅಭಿರುಚಿಯುಳ್ಳಂತಹ ಜನರನ್ನು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲು ತಾವು ಕೂಡ ಪ್ರೇರಣೆ ನೀಡಬೇಕಂತೇಳಿ ಕೇಳ್ಕೊಳ್ತೇನೆ. ಮುಂದಿನ ಸಂಚಿಕೆಯಲ್ಲಿಯೂ ಖ್ಯಾತ ಚಿತ್ರನಟಿ ದುರಂತ ನಾಯಕಿ ಮೀನಾ ಕುಮಾರಿಯವರ ಮತ್ತೊಂದು ಅತ್ಯುತ್ತಮ ಗಜಲನ್ನು ತಮ್ಮ ಮುಂದೆ ತರುವೆ. ಅದರೊಂದಿಗೆ ಅದರ ಭಾವಾಂತರ ಮತ್ತು ನನ್ನ ಕನ್ನಡ ಗಜಲನ್ನು ನಾನು ತಮ್ಮ ಮುಂದೆ ಹಂಚಿಕೊಳ್ಳುವೆ. ಅಲ್ಲಿಯವರೆಗೆ ಧನ್ಯವಾದಗಳು. ಮತ್ತೆ ಸಿಗೋಣ, ಮತ್ತೆ ಸಿಗೋಣ.